Hi friends, welcome back to my channel Shobha Smart Vlogsಗೆ ಸ್ವಾಗತ. ಸೊ ಇದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯೂಸ್ಫುಲ್ ಆಗುವಂಥ ಕಂಟೆಂಟ್ನ ನಾನು ಡೈಲಿ ತರ್ತಾ ಇರ್ತೀನಿ. ಸೊ ವಾರಕ್ಕೆ ಒಂದು ಅಥವಾ ಎರಡು ವೀಡಿಯೋ ಅಂತೂ ಗ್ಯಾರಂಟಿ ಅಪ್ಲೋಡ್ ಮಾಡ್ತೀನಿ. ಸೊ ಬನ್ನಿ ವೀಡಿಯೋಗೆ ಹೋಗೋಣ.
ಸೊ ಇವತ್ತು ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ಶೂಟಿಂಗ್ ಇತ್ತು. ಸೊ ಅದಂತ ಹೋಗ್ತಾ ಇದ್ದೀನಿ ಹೊರಗಡೆ. ಸೊ ಬಂದಮೇಲೆ ಏನು ಶೂಟ್ ಮಾಡ್ಕೊಂಬಂದಿದ್ದೀನಿ ಏನು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. Okay, bye.
So ಇಲ್ಲೇ ಗಾಂಧಿ ಬಜಾರಲ್ಲಿ ಒಬ್ಬರು ಯಾರೋ ಒಂದು ಗಾಡೀಲಿ ಇಟ್ಕೊಂಡು ಈ ಥರ ಮನೆಗಳು, ಆ ಥರ ಏನೋ ಒಂದು ಪೀಠಗಳು ಅಂತ ಏನು ಹೇಳ್ತಾರಲ್ವ, ಅದನ್ನೆಲ್ಲ ಸೇಲ್ ಮಾಡ್ತಾಯಿದ್ರು. ಸೊ ಇದನ್ನು ಯಾಕೆ ನಾವು ಒಂದು ಪ್ರಮೋಟ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ನಾನು ವೀಡಿಯೋ ಮಾಡಿದೆ. ಸೊ ತುಂಬಾ ಒಂದು ಯಾರಾದರೂ ಹೆಲ್ಪ್ಫುಲ್ ಆಗುತ್ತಲ್ವ ಅಂಥವ್ರಿಗೂ ಕೂಡ. ಸೊ ಕಸ್ಟಮರ್ ಯಾರಿಗಾದ್ರೂ ಇಷ್ಟ ಆದರೆ ಖಂಡಿತವಾಗ್ಲೂ ಹೋಗ್ತಾರೆ ಅಂತಂದ್ಬಿಟ್ಟು ನಾನು ಇವ್ರದ್ದು ಕೂಡ ವೀಡಿಯೋ ಮಾಡಿದ್ದೀನಿ. ಸೊ ನೋಡ್ಬೋದು ನೀವು. ಸೊ ಇದು ಗಾಂಧಿ ಬಜಾರಲ್ಲಿ ಇರುವಂಥದ್ದು. ನಿಮಗೂ ಹೆಲ್ಪ್ಫುಲ್ ಆಗಿದ್ದರೆ ಖಂಡಿತವಾಗ್ಲೂ ಹೋಗಿ ಅವ್ರ ಹತ್ರನೇ ತೊಗೊಳ್ಳಿ, ಆ ಕಡೆ ಹೋದಾಗ ತೊಗೊಳ್ಳಿ. ಸೊ ಇದು ಜಸ್ಟ್ ಹೆಲ್ಪಿಗೋಸ್ಕರ ನಾನು ಮಾಡಿರೋವಂಥದ್ದು. ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ನೋಡಿ, ಯಾರಾದರೂ ಬೇಕಾದರೆ ಸೊ ಕಿಚನ್ ಐಟಮ್ಸ್ ಕೂಡ ಇದೆ ಇವ್ರ ಹತ್ರ. ಸೊ ಮದುವೆ ಮನೆಗೆ ಬೇಕಾಗಿರುವಂತಹ ಒಂದು ಏನು ಹಿಟ್ಟು ರುಬ್ತಾರಲ್ವ, ರುಬ್ಬಕಲ್ಲು ಮತ್ತು ಈ ಥರ ಮಣೆಗಳು ಎಲ್ಲ ಇದೆ. ಸೊ ಯಾರಿಗಾದ್ರೂ ಬೇಕಿದ್ದರೆ ನೀವು ಅಲ್ಲಿ ಆ ಕಡೆ ಏನಾದರೂ ವಿಸಿಟ್ ಮಾಡಿದ್ರೆ ಖಂಡಿತವಾಗ್ಲೂ ವಿಸಿಟ್ ಮಾಡಿ, ನೀವು ಬೇಕಾದರೆ ಪರ್ಚೇಸ್ ಮಾಡ್ಕೊಳ್ಬೋದು. ನೋಡಿ, ತುಂಬ ಚೆನ್ನಾಗಿರುವ ಐಟಮ್ಸ್ ಇದೆ. ಸೊ 50 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಈ ಥರ ಕಲ್ಲುಗಳು. ಹಾಗೆಯೇ ಕಿಚನ್ ಏನು ಐಟಮ್ಸ್ ಇದೆ ಅಲ್ವಾ, ಆ ಥರ ಎಲ್ಲ ಚಕ್ಲ ಮತ್ತು ಲಟ್ಟಣಿಗೆ ಎಲ್ಲನೂ ಸಿಗುತ್ತೆ ಇವ್ರ ಹತ್ರ. ಒಂದೇ ಗಾಡೀಲಿ ಒಂದು ಸುಮ್ಮನೆ ಗಾಡಿಯಲ್ಲಿ ಇಟ್ಕೊಂಡಿದ್ರು. ಸೊ ಲೊಕೇಶನ್ ಕೂಡ ನಾನು ಕೊಟ್ಟಿರ್ತೀನಿ ನಿಮಗೆ. ಇದು ಯಾವುದು ಪ್ರಮೋಷನ್ ಅಲ್ಲ, ಜಸ್ಟ್ ನಾನು ನಿಮಗೆ ಹೆಲ್ಪ್ ಆಗಲಿ, ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅನ್ನೋದಕ್ಕೆ ಒಂದು ರೀಸನ್ಗೆ ನಾನು ಇದನ್ನು ಶೂಟ್ ಮಾಡ್ಕೊಂಬಂದೆ. ನಿಮಗೂ ಬೇಕಾದರೆ ಖಂಡಿತವಾಗ್ಲೂ ನೀವು ಬಂದು ವಿಸಿಟ್ ಮಾಡ್ಬೋದು. ಸೊ ಇದು ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀನಿ. ಸೊ ಯೂಟ್ಯೂಬಲ್ಲಿ ಹಾಕೋಕ್ಕಾಗಲ್ಲ ಅಲ್ಲ. ಸೊ 1 ಮಿನಿಟ್ ಆಗಿರೋದ್ರಿಂದ ಯೂಟ್ಯೂಬಲ್ಲಿ ಹಾಕೋಕ್ಕಾಗಲ್ಲ, ಶಾರ್ಟ್ಸಲ್ಲಿ ಹಾಕ್ತೀನಿ. ಸೊ ವೀಡಿಯೋ ಕಂಪ್ಲೀಟಾಗಿ ಬೇಕು ಅಂದರೆ ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಮಾಡ್ಬೋದು. ಸೊ ಇಲ್ಲೇ ಎಲ್ಲ ತೋರಿಸಿದ್ದೀನಿ, ಎಲ್ಲೂ ಹೋಗೋ ನೆಸೆಸಿಟಿ ಇಲ್ಲ. ಸೊ ಯೂಟ್ಯೂಬಲ್ಲಾದರೆ ನಾನು ಲಾಂಗ್ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಲ್ವ, ಅದು ತುಂಬ ಯೂಸ್ಫುಲ್ ಆಗಿರೋದ್ರಿಂದ ಅಲ್ಲಿ ಹೋಗಿ ವಿಸಿಟ್ ಮಾಡಿ ನಿಮಗೆ ಯಾವ ಥರ ಬೇಕಾದರೂ ಕೂಡ ನೀವು ತೊಗೊಬೋದು. ಸೊ ಇಲ್ಲಿ ಗಾಡೀಲಿ ಇರೋದ್ರಿಂದ ಐಟಮ್ಸು ಕೂಡ ಏನು ಅಷ್ಟೊಂದೇನು ಜಾಸ್ತಿ ಇರಲಿಕ್ಕಿಲ್ಲ ಅಲ್ವಾ. ಸೊ ಎಲ್ಲನೂ ಇಲ್ಲೇ ಇದೆ, ಒಂದೇ ಕಡೆಯೇ ಇದೆ ನಿಮಗೆ. ಸೊ ನಿಮಗೇನೇ ಅನುಕೂಲ ಆದರೆ ಹೋಗಿ ವಿಸಿಟ್ ಮಾಡಿ ನೀವು ತೊಗೊಳ್ಳಿ ಫ್ರೆಂಡ್ಸ್.
ಇದು ಬಂದು ನಿಮಗೆ ಹಾಟ್ ಬಾಕ್ಸು.
ಕಿಚನಲ್ಲಿ ಒಳ್ಳೊಳ್ಳೆ ಗ್ಯಾಜೆಟ್ಸ್ ಎಲ್ಲ ಬಂದಿದೆ.
ಸೊ ಹಾಟ್ ಬಾಕ್ಸಲ್ಲಿ ಇದರ ವಿಶೇಷ ಏನಪ್ಪಾ ಅಂತಂದ್ರೆ ಇದನ್ನ ನೀವು ರಿಮೂವ್ ಮಾಡ್ಬೋದು, ಇದನ್ನ ಸಪ್ರೇಟ್.
ಈಗ ಏನು ಟ್ರೆಂಡಿಂಗ್ ಲೇಟೆಸ್ಟ್ ಬರ್ತಾ ಇದೆ ಅಲ್ವಾ, ಅದೆಲ್ಲ ಬಂದಿದೆ. ಸೊ ತುಂಬ ಚೆನ್ನಾಗಿದೆ ಐಟಮ್ಸ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಿಮಗೂ ಬೇಕಿದ್ದರೆ ವಿಸಿಟ್ ಮಾಡಿ ಸ್ಟೋರ್ಗೆ. ಶಾಪ್ಗೆ ಹೋಗಿದ್ದೆ ಅಂತ ನಾನು ಕೂಡ ಹೇಳಿದ್ದೆ, ಸ್ಟಾರ್ಟಿಂಗಲ್ಲಿ ಹೇಳಿರ್ಬೋದು. ಸೊ ಶೂಟಿಂಗ್ ಇತ್ತು, ಶೂಟಿಂಗ್ ಮುಗಿಸ್ಕೊಂಡು ಮನೆಗೆ ಬಂದೆ. ಸ್ಯಾಟರ್ಡೆ ಫುಲ್ಲು ನಾವು ಫುಲ್ಲು ಬ್ಯುಸಿ ಇದ್ದೆ. ಸೊ ಎಡಿಟಿಂಗ್ ಮಾಡಿ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಬೇಕಲ್ಲ, ಅದಕ್ಕೋಸ್ಕರ. ಸೊ ನಿಮಗೂ ಏನಾದರೂ ಬೇಕಾದರೆ ಯೂಸ್ಫುಲ್ ಅನ್ಸೋದಾದರೆ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಆ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಚಾನಲ್ ಲಿಂಕು ಹಾಗೆಯೇ
ಸೊ ಏನೇನು ವೀಡಿಯೋಸ್ ಮಾಡ್ಕೊಂಡು ಒಂದು ಸ್ಟೀಲ್ ಪಾತ್ರೆದು ಆಸಮಾಗಿರುವಂಥ ಐಟಮ್ಸ್ ಇದೆ. ಸೊ ಅದನ್ನು ನಿಮ್ಗೆ ಏನಾದ್ರು ಬೇಕಾದರೆ ಪರ್ಚೇಸ್ ಮಾಡ್ಬೋದು ಹೋಗ್ಬಿಟ್ಟು. ಸೊ ಆ ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಇನ್ನೊಂದೇನಪ್ಪ ಅಂದರೆ, ನಿಮ್ಮ ಹತ್ರ ಹಳೆ ರೇಷ್ಮೆ ಸೀರೆಗಳು ಏನಾದರೂ ಇದ್ದರೆ ಖಂಡಿತವಾಗ್ಲೂ ನೀವು ಅದನ್ನು ಏನಾದರೂ ಕೊಟ್ಟು ನೀವು ಎನ್ಕ್ಯಾಶ್ ಮಾಡ್ಕೊಬೋದು. ಸೊ ನಿಮಗೆ 1000 ರುಪೀಸಿಂದ 35,000ವರೆಗೂ ನಿಮಗೆ ಸಿಗುತ್ತೆ per one sari. So depend upon ಯಾವ ಕ್ವಾಲಿಟಿ ಇದೆ ಸ್ಯಾರಿ, ಕ್ವಾಲಿಟಿ ಅಂದರೆ ಆ ಜರಿ ಎಲ್ಲ ಏನಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಸೀರೆ ಎನಿ ಕಂಡೀಷನ್ ಇದ್ದರೂ ಕೂಡ ತೊಗೊತಾರೆ ಫ್ರೆಂಡ್ಸ್. ಸೊ ಇಲ್ಲೇ ಸೊ ಈ ಡೀಟೇಲ್ಸ್, ಈ ವಿಡಿಯೋಗಳ ಡೀಟೇಲ್ಸ್ ಏನಾದರೂ ಬೇಕಾದರೆ ಖಂಡಿತವಾಗ್ಲೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಖಂಡಿತವಾಗ್ಲೂ ಅದನ್ನು ನೋಡಿಕೊಂಡು ಚೆಕ್ ಮಾಡ್ಕೊಂಡು ಹೋಗ್ಬೋದು. ಸೊ ಡೀಟೇಲಾಗಿ ಹಾಕಿದ್ದೀನಿ ವಿಡಿಯೋ. ಸೊ ಹಾಗೆ ನಮ್ಮ ಪರ್ಸನಲ್ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ ಬನ್ನಿ. ಸೊ ಇಷ್ಟು ನಾನು ಶೂಟಿಂಗ್ ಮಾಡ್ಕೊಂಬಂದಿದ್ದಂತಹ ಒಂದು ಕಂಟೆಂಟು. ಸೊ ಸ್ವಲ್ಪ ಮಾತ್ರ ನಾನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ, ಫುಲ್ ತೋರ್ಸೋಕ್ಕಾಗಲ್ವಲ್ಲ, ಇದು ಪರ್ಸನಲ್ ಬ್ಲಾಗು. ಸೊ ಜಸ್ಟ್ ನಿಮ್ಗೆ ಏನಾದರೂ ಯೂಸ್ಫುಲ್ ಅನ್ನೋದಕ್ಕೋಸ್ಕರ ಮಾತ್ರ ನಾನು ಸ್ವಲ್ಪ ಸ್ವಲ್ಪ ಇಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಹಾಗಿದ್ರೆ ಪರ್ಸ್ನಲ್ ವ್ಲಾಗ್ ಹೋಗೋಣ ಬನ್ನಿ. ಪರ್ಸ್ನಲ್ ವ್ಲಾಗು ಸೊ ಇದೇನಪ್ಪ ಅಂತಂದರೆ, ಇದು ನಾನು ಸ್ಯಾಟರ್ಡೆ ಫುಲ್ ಬ್ಯುಸಿ ಇದ್ದೆ. ಸೊ ಬ್ಯುಸಿ ಇದ್ದ ಕಾರಣ ನಾನು ಯಾವುದು ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಒಂದು ಸಿಂಪಲಾಗಿ ಒಂದು ಟೊಮೊಟೊ ಗೊಜ್ಜು ಮಾಡಿಬಿಟ್ಟು ಅನ್ನ ಮಾಡಿಬಿಟ್ಟು ಊಟ ಮಾಡ್ಕೊಂಡ್ವಿ. ಸೊ ಇದು ನೆಕ್ಸ್ಟು ಸಂಡೇ ಅಲ್ವಾ, ಸಂಡೇ ಆದ್ದರಿಂದ ನಾವು ಸ್ವಲ್ಪ ಚಿಕನ್ ಎಲ್ಲ ತಂದ್ಕೊಂಡಿದ್ವಿ. ಚಿಕನ್ ಎಲ್ಲ ತಂದು ಎಲ್ಲ ರೆಡಿ ಮಾಡಿ ಇಟ್ಕೊಂಡು, ಅಡುಗೆ ಕೆಲಸ ಅಂದ್ರೇ ಹಂಗೆ ಲೇಟ್ ಆಗುತ್ತೆ. ಸೊ ಯಾವಾಗ್ಲೂ ಸೊ ಅದೇ ಚಿಕನ್ ಎಲ್ಲ ತಂದು ಅದನ್ನು ಕ್ಲೀನ್ ಮಾಡಿ ಅದನ್ನು ಕಟ್ ಮಾಡಿ, ಸೊ ಅದಕ್ಕೆ ಬೇಕಾಗಿರುವಂಥ ಮಸಾಲೆ ಎಲ್ಲ ಹಾಕಿ ಅದನ್ನು ಫ್ರೈ ಮಾಡಿ, ಸೊ ಚಿಕನ್ ಸಾರು ಎಲ್ಲ ಮಾಡೋ ಅಷ್ಟರಲ್ಲೇ ಒಂದು 2, 2:30 ಆಯಿತು. ಸೊ ಅದ್ರ ಜೊತೆ ಗಸಗಸೆ ಪಾಯಸ ಕೂಡ ಮಾಡಿದ್ದೆ. ಸೊ ನೆಕ್ಸ್ಟು ಒಲೆದಲ್ಲಿ ನೋಡ್ತೀರಾ. ಸೊ ಮಸಾಲ ಸ್ವಲ್ಪ ಮಾತ್ರ ಮಾಡಿದೆ, ಸ್ವಲ್ಪ ತಿಕ್ಕಾಗಿ ಮಾಡ್ತಾಯಿದ್ದೆ, ಯಾಕೆಂದರೆ ಸೊ ನಮ್ಮ 4 ಜನನೇ ಇರೋದಲ್ಲ, ಬೇಗ ಖಾಲಿ ಆಗಲಿ ಅಂತ. ಸೊ ರಾತ್ರಿಗೆ ಮಾತ್ರನೇ ಒಂದು 2 ಹೊತ್ತು ಅಷ್ಟೇ ತಿನ್ನೋದು, ನಾವು ಮಾರನೇ ದಿನಕ್ಕೆ ಇಟ್ಕೊಂಡು ಮಂಗಳವಾರ ಬುಧವಾರ ಹಂಗೆ ತಿನ್ನಲ್ಲ. ಸೊ ಎಷ್ಟು ಬೇಕೋ ಆ ಹೊತ್ತಿಗೆ ಅಷ್ಟು ಮಾತ್ರ ಮಾಡ್ಕೊತೀವಿ. ಸೊ ಫ್ರೆಶ್ ಆಗಿರತ್ತೆ. ಸೊ ಹಾಗಾಗಿ ಇಷ್ಟು ಮಾಡ್ಕೊಂಡು ಮಸಾಲ ಎಲ್ಲ ಹಾಕಿ ರೆಡಿ ಆಯಿತು. ಸೊ ನೆಕ್ಸ್ಟು ನಾನು ಗಸಗಸೆ ಪಾಯಸಕ್ಕೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಬೇಗ ರಪಕ್ಕಂತ ಆಗುತ್ತೆ. ಸೊ ಇದು ತಂಪು ಕೂಡ ಅಷ್ಟೇ, ನಿಮ್ಗೆ ಗೊತ್ತೇ ಇರುತ್ತೆ ಎಲ್ರಿಗೂ ಜೀವಕ್ಕೆ ತಂಪು. ಸೊ ಹಾಗಾಗಿ ಇದನ್ನು ಕೂಡ ಮಾಡ್ಕೊಂಡಿದ್ದೀನಿ. ಸೊ ಗಸಗಸೆ ಪಾಯಸ, ಅನ್ನ, ಇದು ಚಿಕನ್ ಸಾರು ಇಷ್ಟು ಇತ್ತು. ಸೊ ತುಂಬ ಚೆನ್ನಾಗಿತ್ತು. So next vlog next continue ಮಾಡ್ತೀನಿ. ಸೊ ನಿಮಗೇನಾದರೂ ತುಂಬ ಯೂಸ್ಫುಲ್ ಅನಿಸಿದ್ರೆ ಈ ವಿಡಿಯೋನ ಆದಷ್ಟು ಆದಷ್ಟು ಶೇರ್ ಮಾಡಿ. ಸೊ ಪರ್ಸ್ನಲ್ ಕಂಟೆಂಟ್ಗೋಸ್ಕರ ಅಲ್ಲ, ಸೊ ನಾನು ಈ ಹಿಂದೆ ಹೇಳಿದ್ನಲ್ಲ ಕಂಟೆಂಟ್ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಅಂತ. ಸೊ ಸ್ಟೀಲ್ ಪಾತ್ರೆಗಳಿಗೆ ಯಾರಿಗಾದ್ರೂ ಬೇಕಾದರೆ, ಇಲ್ಲಾಂದರೆ ಡ್ರೆಸ್ಸಸ್ ಏನಾದರೂ ಡ್ರೆಸ್ಸಸ್ಗಳು ಕೂಡ ಹಾಕಿದ್ದೀನಿ. ಸೊ ನೀವು ಚಾನಲ್ಗೆ ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯೂಸ್ಫುಲ್ ಆಗಿರುವಂಥ ಕಂಟೆಂಟ್ಗಳನ್ನ ಯಾರಾದರೂ ಬಿಸ್ನೆಸ್ ಮಾಡೋ ಐಡಿಯಾ ಏನಾದರೂ ಇದ್ದರೂ ಕೂಡ ಅವ್ರಿಗೂ ಕೂಡ ತುಂಬ ಯೂಸ್ಫುಲ್ ಆಗುತ್ತೆ. ಆದಷ್ಟು ಆದಷ್ಟು ಈ ವಿಡಿಯೋನ ಶೇರಿ, ಇದ್ರ ಮುಖಾಂತರ ಕೂಡ ಬೇರೆಯವ್ರಿಗೆ ತಲುಪಿದರೆ ಖಂಡಿತವಾಗ್ಲೂ ಅವ್ರಿಗೂ ಯೂಸ್ಫುಲ್ ಆಗತ್ತಲ್ವಾ. ಸೊ ಹಾಗಾಗಿ ಸೊ ಇಷ್ಟು ಇದು ಬೆಲ್ಲ ಎಲ್ಲ ಕುಟ್ಕೊತಾ ಇರೋದು. ಸೊ ಕರೆಕ್ಟಾಗಿ ಬಂತು ಎಲ್ಲ ಏನೋ ಮೆಜರ್ಮೆಂಟ್ಸ್ ಎಲ್ಲ. ಸೊ ಸ್ವೀಟ್ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ನೆಕ್ಸ್ಟ್ ಅದನ್ನು ಬೆಲ್ಲನೂ ಕೂಡ ನಾನು ಇದು ಮಾಡ್ತಾಯಿದ್ದೀನಿ, ಯಾಕೆಂದರೆ ಅದನ್ನು ಅದರಲ್ಲಿ ಇದಿರುತ್ತಲ್ವ, ಕಲ್ಮಶಗಳಿರುತ್ತಲ್ವ, ಅದನ್ನೆಲ್ಲ ತೆಗಿಬೇಕು ಅಂದ್ಬಿಟ್ಟು ಅದನ್ನು ಕೂಡ ನಾನು ಜಾಲ್ಸ್ಕೊತಾ ಇದ್ದೀನಿ. ನೆಕ್ಸ್ಟು ಪಾಯಸ ರೆಡಿ ಆಯಿತು. ಅದು ಕೂಡ ಪಾಯಸ ಸೂಪರಾಗಿ ಆಗಿತ್ತು, ಸ್ವೀಟು ಎಲ್ಲ ಕರೆಕ್ಟಾಗಿ ಆಗಿತ್ತು, ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿತ್ತು. ಸೊ ಚಿಕನ್ ಈ ಥರ ರೆಡಿ ಆಯಿತು, ಸಾಕು, ಇಷ್ಟು ತಿಕ್ನೆಸ್ ಇದ್ದರೆ ಸಾಕು ನಮಗೆ. ಸೊ ಹಾಗಾಗಿ ತುಂಬ ಚೆನ್ನಾಗಿತ್ತು ಚಿಕನ್ ಸಾರು ಕೂಡ. ಸೊ ನೆಕ್ಸ್ಟು ನಾವು 4 ಜನ ಊಟ ಮಾಡಿದ್ವಿ. ಸೊ ತುಂಬಾ ಚೆನ್ನಾಗಿತ್ತು. ಇದು ಟೊಮೊಟೊ ಗೊಜ್ಜು ರಾತ್ರಿದು ಉಳಿದಿತ್ತು. ಸೊ ನಮ್ಮ ಚಿಕ್ಕ ಮಗ ತಿಂದ. ಸೊ ಅವ್ನು ಚಿಕನ್ ಬೇಡ ಅಂತ ಸ್ವಲ್ಪ ಅಹಂಕಾರಗಳು ಜಾಸ್ತಿ ಮಕ್ಕಳಿಗೆ, ಏನು ಮಾಡೋಕ್ಕೂ ಆಗಲ್ಲ. ಸೊ ತಿಂದ, ನಾವು ಮಾತ್ರ ಇದನ್ನು ಊಟ ಮಾಡಿಕೊಂಡು ಎದ್ವಿ. ಸೊ ನೆಕ್ಸ್ಟ್ ಮತ್ತೆ ನಿಮ್ಮ ಜೊತೆ ಬರ್ತೀನಿ ನೆಕ್ಸ್ಟ್ ವ್ಲಾಗಿಂದ. Thank you for watching.
ಇದೇ ಥರ ಸಪೋರ್ಟ್ ಮಾಡಿ.